ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಸ್ವಘೋಷಿತ ದೇವಮಾನವ, ಜನರು ಕಾಲಿಗೆ ಕೈಗೆ ಬೀಳ್ತಾ ಇದ್ರು, ಫೇಮ್ ಇತ್ತು, ಹಣ ಇತ್ತು, ಜನರು ಭಕ್ತಿಯಿಂದ ನಮಸ್ಕರಿಸ್ತಾ ಇದ್ರು, ಆತನಲ್ಲಿ ದೇವನನ್ನೇ ಕಾಣ್ತಾ ಇದ್ರು. ದೆಹಲಿಯ ವಸಂತ ಕುಂಜಿನಲ್ಲಿರುವ ಖಾಸಗಿ ಎಂಜಿನಿಯರಿಂಗ್ ಕಾಲೇಜಿನ ನಿರ್ದೇಶಕ ತನ್ನ ಕಾಲೇಜಿನಲ್ಲಿ ಕಲೀತಾ ಇದ್ದ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಎದುರಾಯಿತು. ಹದಿನೇಳು ವಿದ್ಯಾರ್ಥಿನಿಯರು ಈ ಬಗ್ಗೆ ದೂರು ನೀಡಿದ್ರು. ಇ ಡಬ್ಲ್ಯೂ ಎಸ್ ಅಥವಾ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸ್ಕಾಲರ್ಶಿಪ್ನಲ್ಲಿ ಸೇರ್ಪಡೆಯಾದ ವಿದ್ಯಾರ್ಥಿನಿಯರೇ ಟಾರ್ಗೆಟ್. ವಿದ್ಯಾರ್ಥಿನಿಯರಿಗೆ ಅಸಭ್ಯವಾಗಿ ಮೆಸೇಜ್ ಮಾಡ್ತಾ ಇದ್ರು. ದುಬೈ ಶೇಖ್ಗೆ ಸೆಕ್ಸ್ ಪಾರ್ಟ್ನರ್ ಬೇಕಾಗಿದ್ದಾರೆ, ರೆಡಿ ಇದ್ದೀರಾ ಎಂದೆಲ್ಲ ವಿದ್ಯಾರ್ಥಿನಿಯರಿಗೆ ಮೆಸೇಜ್ ಮಾಡಿದ್ದನ್ನು ಪೊಲೀಸರೇ ಬಿಡುಗಡೆಗೊಳಿಸಿದ್ದಾರೆ. ಈಗ ಈತ ಜೈಲು ಪಾಲಾಗಿದ್ದಾರೆ. ಹೆಸರು ಚೈತನ್ಯಾನಂದ ಸರಸ್ವತಿ ಸ್ವಾಮಿ. ಇದು ಮೊದಲ ಪ್ರಕರಣ ಅಲ್ಲ. ಜನರ ನಂಬಿಕೆಯನ್ನು ಮತ್ತು ಭಕ್ತಿಯನ್ನು ದುರುಪಯೋಗಿಸುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಧರ್ಮಗುರುಗಳು, ಸ್ವಾಮೀಜಿಗಳು ಎಂದೆಲ್ಲ ಗುರುತಿಸಿಕೊಂಡವರಿಗೆ ಸಾರ್ವಜನಿಕವಾಗಿ ಬೇರೆಯದೇ ಆದ ಗೌರವ ಇರುತ್ತೆ. ಧರ್ಮವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಪಾಲಿಸುವವರು ಎಂಬ ನಂಬಿಕೆ ಸಮಾಜದಲ್ಲಿ ನೆಲೆಯೂರಿರುತ್ತೆ. ಜನಸಾಮಾನ್ಯರಿಗಿಂತ ಹೆಚ್ಚಿನ ಜೀವನ ಮೌಲ್ಯವನ್ನು ಮತ್ತು ಧರ್ಮ ಪಾಲನೆಯನ್ನು ಜನರು ಅವರಿಂದ ನಿರೀಕ್ಷಿಸ್ತಾರೆ. ಆದರೆ ಇತ್ತೀಚಲಾಗಿ ಈ ನಂಬಿಕೆಯ ಬುಡಕ್ಕೆ ಕೊಡಲಿ ಏಟು ಬೀಳುವ ವರ್ತನೆಗಳು ಇವರಿಂದ ಕಾಣಿಸ್ತಾ ಇದೆ. ಇದು ಓರ್ವ ಚೈತನ್ಯಾನಂದ ಸರಸ್ವತಿಯ ಬಗೆಗಿನ ಮಾತಲ್ಲ, ಅಥವಾ ಒಂದು ಧರ್ಮದ ಧರ್ಮಗುರುವಿನ ಬಗ್ಗೆ ಮಾತ್ರ ಹೇಳಬೇಕಾದ ಮಾತು ಅಲ್ಲ. ಪ್ರಶ್ನೆ ಏನಂದ್ರೆ, ಏನೇನಕ್ಕೆಲ್ಲ ಪ್ರತಿಭಟನೆ ನಡೆಸುವ ಸಮಾಜ ಇಂತಹ ಕೃತ್ಯಗಳನ್ನು ಯಾಕೆ ಸಹಿಸಿಕೊಳ್ತಾ ಇದೆ? ಯಾಕೆ ಪ್ರತಿಭಟನೆ ನಡೆಸ್ತಾ ಇಲ್ಲ? ಪ್ರತಿಭಟನೆ ನಡೆಸಬೇಕಂದ್ರೆ ಅದು ಹಿಂದೂ ಮುಸ್ಲಿಂ ಇಶ್ಯೂ ಮಾತ್ರ ಆಗಬೇಕೆ? ಹಿಂದೂ ಯುವತಿಯನ್ನು ಮುಸ್ಲಿಂ ಯುವಕ ವಿವಾಹವಾದ್ರೆ ಅದು ಪ್ರತಿಭಟನೆಗೆ ಕಾರಣವಾಗುತ್ತೆ. ಬಸ್ನಲ್ಲಿ ಮುಸ್ಲಿಂ ಯುವತಿಗೆ ಹಿಂದೂ ಯುವಕ ಚುಡಾಯಿಸಿದ್ರೆ ಆಕ್ರೋಶ ಭುಗಿಲೇಳುತ್ತೆ. ಸಹಪಾಠಿ ಹಿಂದೂ ಯುವತಿಯೊಂದಿಗೆ ಮುಸ್ಲಿಂ ಯುವಕ ಮಾತಾಡಿದ್ರೆ ಹಲ್ಲೆ ನಡೆಯುತ್ತೆ, ಪ್ರತಿಭಟನೆಗಳಾಗತ್ತೆ, ಕೇಸು ಇತ್ಯಾದಿಗಳು ಸುದ್ದಿ ಮಾಡತ್ತೆ. ಇಷ್ಟೆಲ್ಲ ಜಾಗರೂಕತೆಯನ್ನು ಪಾಲಿಸುವ ಸಮಾಜದಲ್ಲಿ ಚೈತನ್ಯಾನಂದ ವಿರುದ್ಧ ಯಾಕೆ ಪ್ರತಿಭಟನೆ ಕಾಣಿಸಿಕೊಂಡಿಲ್ಲ? ದೆಹಲಿ ಕಾಮಾಗಿದೆ, ಮೌನವಾಗಿದೆ. ಹೆಣ್ಣು ಮಕ್ಕಳ ಮೇಲಿನ ಕ್ರೌರ್ಯವನ್ನು, ಲೈಂಗಿಕ ಹಲ್ಲೆಯನ್ನು ಧರ್ಮ ನೋಡಿ ಪ್ರತಿಭಟಿಸುವ ಹಂತಕ್ಕೆ ಸಮಾಜ ಯಾಕೆ ತಲುಪಿದೆ?
ಧರ್ಮಗುರುಗಳು, ಧಾರ್ಮಿಕ ವೇಷ ತೊಟ್ಟವರು ಪ್ರತಿದಿನ ಎಂಬಂತೆ ಸಮಾಜದ ಮುಂದೆ ಬೆತ್ತಲಾಗ್ತಾ ಇರುವುದರಿಂದಲೋ ಏನೋ ಸಾರ್ವಜನಿಕವಾಗಿಯೂ ಇಂತಹವರ ಕೃತ್ಯಗಳು ಚರ್ಚೆಯಾಗುವುದು ಕಡಿಮೆ ಆಗ್ತಾ ಇದೆ. ಇದು ನಿಜಕ್ಕೂ ಆಘಾತಕಾರಿ. ನೈತಿಕ ಗುಣಮಟ್ಟ ಕುಸೀತಾ ಇರುವುದನ್ನು ಸಮಾಜ ನಿಧಾನಕ್ಕೆ ಒಪ್ಪಿಕೊಳ್ಳತೊಡಗಿದೆ ಎಂಬುದಕ್ಕೆ ಸಾಕ್ಷಿ ಇದು. ನೈತಿಕವಾಗಿ ಮಾದರಿಯಾಗಬೇಕಾದವರು ಬೆತ್ತಲೆಯಾಗತೊಡಗಿದಾಗ ಮತ್ತು ಪದೇ ಪದೇ ಇದು ಪುನರಾವರ್ತನೆಯಾಗತೊಡಗಿದಾಗ ನಿಧಾನಕ್ಕೆ ಇದು ಮಾಮೂಲು ಅನಿಸಿಕೊಳ್ಳತೊಡಗಿದೆ. ಅದರ ಗಂಭೀರತೆ ಹೊರಟು ಹೋಗ್ತಾ ಇದೆ. ಸಮಾಜ ಅದನ್ನು ಚರ್ಚಿಸುವುದರಿಂದಲೂ ಇದೀಗ ದೂರ ನಿಲ್ತಾ ಇದೆ. ಸದ್ಯದ ಟ್ರೆಂಡ್ ಏನಂದ್ರೆ, ಲೈಂಗಿಕ ಕಿರುಕುಳ ಅನುಭವಿಸಿದ ಯುವತಿ ಮತ್ತು ಕಿರುಕುಳ ನೀಡಿದ ವ್ಯಕ್ತಿಯ ಧರ್ಮ ಬೇರೆ ಬೇರೆಯಾಗಿದ್ದರೆ ಮಾತ್ರ ಅದು ಸಾರ್ವಜನಿಕ ಚರ್ಚೆಯ ವ್ಯಾಪ್ತಿಗೆ ಒಳಪಡುತ್ತೆ, ಪ್ರತಿಭಟನೆಗೆ ಅರ್ಹವಾದ ಸಂಗತಿ ಎನಿಸಿಕೊಳ್ಳುತ್ತೆ. ಅದರಾಚೆಗೆ ನಿಜಕ್ಕೂ ಇಂತಹ ಕೃತ್ಯಗಳ ಬಗ್ಗೆ ಮನಸಾರೆ ವಿರೋಧ ವ್ಯಕ್ತಪಡಿಸುವ ವಾತಾವರಣ ಕಡಿಮೆ ಆಗ್ತಾ ಇದೆ. ನಮ್ಮವರು ಮತ್ತು ಅನ್ಯರು ಎಂಬ ಈ ವಿಭಜನೆ ಅಂತಿಮವಾಗಿ ಸಮಾಜದ ಪ್ರಾಮಾಣಿಕ ಆಲೋಚನೆಯನ್ನೇ ನಾಶ ಮಾಡಿ ಬಿಡ್ತಾ ಇದೆಯೇನೋ ಎಂದು ಅನಿಸ್ತಾ ಇದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.